ಈ ಸೀರೆಲಿ ನಾನು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ನಾನು ಎಂದೂ ಸೀರೆ ಉಡ್ಕೊಂಡಿಲ್ಲ, ಹೆಂಗೋ ಇವತ್ತು ಸೀರೆ ಉಡ್ಕೊಂಡ್ಬಿಟ್ಟೆ. ಇದೇನೆ ಸೀತಾ, ಎಲ್ಲರಿಗಿನ್ನ ಮುಂಚೆಲೆ ನೀನೇ ಸೀರೆ ಉಡ್ಕೊಂಡು ಕುಕ್ಕೊಂಡ್ಬಿಟ್ಟಿದ್ಯಾ? ಹಾ, ಅಲ್ಲ, ನಾಮಕರಣ ಇರೋದು ನನ್ನ ಮಗಂದು, ನಿಂದೆ ಮದ್ವೆ ಅಮ್ಮಂಗೆ ನೀನ್ ರೆಡಿಯಾಗಿ ನಿಂತಿದ್ಯಲ್ಲೇ ಸೀತಾ? ಅಯ್ಯೋ ಹೋಗಿ ಅತ್ತಿಗೆ, ನೀವು ನನ್ನ ರೇಗಿಸ್ಬೇಡಿ. ಹಾ, ಮದ್ವೆ ಅಂತೆ ಮದ್ವೆ, ನನ್ನ ಅಳಿಯನ್ ನಾಮಕರಣ ಮಾಡ್ಬೇಕು ಅಂತ ಹೇಳಿ ನಾನು ಎಷ್ಟು ಬೇಗನ ಸೀರೆ ಉಡ್ಕೊಂಡು ರೆಡಿಯಾಗಿ ನಿಂತಿದ್ದೀನಿ, ನೀವೇ ಇನ್ನೂ ಹೊರಟಿಲ್ಲ ನೋಡ್ರಿ. ಅಲ್ಲ, ನಿಮ್ಮ ಮಗನ್ ನಾಮಕರಣ ಇಟ್ಕೊಂಡು ನೀವೇ ಇನ್ನೂ ಹಳೇ ಸೀರೆ ಉಡ್ಕೊಂಡೇ ಇದ್ದೀರಾ, ಇನ್ನು ಯಾವಾಗ ನೀವು ಹೊರಡೋದು? ನಾನೇನೆ ನಿಮ್ಮ ಮಗನ್ ಕರ್ಕೊಂಡೋಗಿ ತೊಟ್ಲಿಗೆ ಹಾಕಿ ನಾಮಕರಣ ಮಾಡ್ಬಿಡ್ತೀನಿ, ನೀವು ಇಲ್ಲೇ ಇದ್ಬಿಡಿ. ಹಾ, ನೀವು ಬರಕ್ಕೆ ಹೋಗ್ಬೇಡಿ. ಆ, ಅದೆಂಗೆ ಮಾಡ್ಬಿಡ್ತೀಯಾ? ಅಲ್ಲ, ನಾನು ಎತ್ತ ತಾಯಿ ಇಲ್ದಲೇನೆ ನೀನು ನನ್ನ ಮಗನ್ ನಾಮಕರಣ ಮಾಡ್ಬಿಡ್ತೀಯಾ? ಆಹಾ, ಬಾರಿ ಇದೆಯಮ್ಮ ನೀನು. ಏನೋ ಅತ್ತೆ ಅಲ್ವಾ, ನಿನ್ ಕೈಗೆ ತೊಟ್ಲು ಪೂಜೆ ಮಾಡಿಸಿ ನಿನ್ ಕೈಗೆ ಅವನ್ನ ತೊಟ್ಲಕ್ ಹಾಕಿಸ್ಬೇಕು ಅಂತ ಹೇಳಿದ್ರೆ ನೀನು ನಮ್ಮನ್ನೇ ಬಿಟ್ಟು ನಾಮಕರಣ ಮಾಡ್ತೀನಿ ಅಂತೀಯ? ಏನೂ ಇಲ್ಲ. ಮತ್ತೆ ನೀವಿನ್ನು ಹಿಂಗೆ ಹಳೇ ಸೀರೆಲ್ಲ ಇದ್ರೆ ಇನ್ನೇನ್ ಹೇಳೋದು? ಬೇಗ ಹೊರಡೋಗ್ರಿ ಹೋಗಿ, ಜಲ್ದಿ ಹೊಸ ಸೀರೆ ಉಡ್ಕೊಂಡು. ಹಾ, ಏನಂತೆ ಜಿಲೇಬಿ ಅವಳ್ದು? ಹಾ, ಕಳ್ಳಿದು ಸೀರೆ ಉಡ್ಕೊಂಡು ನಿಂತಿರೋದ್ ನೋಡು. ಹಾ ಹಾ ಹಾ, ಅಲ್ಲಿ ಎಲ್ಲ ಜೋಡ್ಸೋದ್ ಬೇಡ, ಏನು ಬೇಡ, ಹೂವು ಮುಡ್ಸೋದ್ ಬೇಡ ತೊಟ್ಲಿಗೆ. ಹಾ, ಅಲ್ಲಿ ಅಲಂಕಾರ ಮಾಡೋದ್ ಬೇಡ, ಏನು ಬೇಡ, ಸೀರೆ ಉಡ್ಕೊಂಡು ನಿಂತ್ಬಿಟ್ಲು. ಹಾ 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 ಹಾ. ಹೂವ ಮುಡ್ಸೋದು, ಅಲಂಕಾರ ಮಾಡೋದು, ಬಟ್ಟಿಕ್ಕೋದು, ಆ ತೊಟ್ಲಿಗೆ ಸೀರೆ ಉಡ್ಸೋದು, ಅದೆಲ್ಲನ ನೀವಿಬ್ರು ಐದಿರಲ್ಲ, ನಮ್ ಗುಂಡುಗೆ ಅಮ್ಮ ಹಿಂದಿರು. ಹಾ, ನೀವು ಮಾಡ್ರಿ ಆ ಕೆಲ್ಸನ, ನಾನ್ಯಾಕ್ ಮಾಡೋಣ? ನಾನೆಲ್ಲ ಮಾಡಲ್ಲಪ್ಪ. ನಾವೇನಿದ್ರು ಆ ಅಚ್ಚುಕಟ್ಟಾಗೆ ರೆಡಿಯಾಗಿ ನಿಂತ್ಕೊಂಬದಷ್ಟೇ ನಮ್ ಕೆಲ್ಸ. ಹಾ, ನಾವಂತ ಕೆಲ್ಸ ಎಲ್ಲ ಮಾಡಲ್ಲಪ್ಪ. ಆಯ್ತು ಬಿಡಮ್ಮ ಮಾರಗಿತ್ತಿ, ನೀನು ಈ ಮನೆ ಹೆಣ್ಮಗಳು, ನೀನ್ ಚೆನ್ನಾಗಿರು ಸಾಕು. ಹಾ, ನಾವೆಲ್ಲ ಮಾಡ್ತೀವಿ ಕೆಲ್ಸನ. ಒಟ್ಟಲ್ಲಿ ನೀನು ನಿನ್ನ ಅಳಿಗೆ ನಾಮಕರಣ ಮಾಡು ಅಷ್ಟೇ ಸಾಕು. ಹಾ, ನಿಮ್ಮ ಅಣ್ಣ ಎಲ್ಗೋದ್ರು? ಅವನಲ್ಲೆಲ್ಲೋ ಅಡಿಗೆ ಸಾಲಾಗಿರ್ತಾನೆ, ನೋಡ್ಬೇಕು ತಾನೆ. ಇಲ್ಲಿಗೆ ಬಂದ್ ಕೇಳಿದ್ರೆ ಇಲ್ಲಿರ್ತಾನ. ನಾಮಕರಣ ಮಗಂದು ಅಂತ ಹೇಳಿ ಅವನು ಎಷ್ಟು ಜವಾಬ್ದಾರಿಯಿಂದನ ಕೆಲಸ ಮಾಡ್ತಾ ಇದ್ದಾನೆ. ನೀವೇ ಇಬ್ರು ಸುಮ್ನೆ ಓಡಾಡ್ತಾ ಇದೀರ ಅತ್ಲಿಂದಿತ್ತ ಇತ್ತಿಂದತ್ತ. ನಮ್ಮ ಅಣ್ಣ ಒಬ್ಬನೇ ಕಷ್ಟ ಪಡ್ತಾ ಇದ್ದಾನೆ, ನೀವಿಬ್ರು ಹೆಂಡ್ತಿರಿದ್ರು ಹಾ ನಮ್ಮ ಅಣ್ಣಗೆ ಒಂದಿಷ್ಟು ಸಹಾಯನೇ ಮಾಡಲ್ಲ ನೀವು. ನೋಡ್ದಿನಿ ಗೌರಿ, ಇವಳನ್ನ ಎಷ್ಟು ಬೆಳೆದ್ ಬಿಟ್ಟಿದ್ದಾಳೆ, ಎಷ್ಟೆಲ್ಲ ಮಾತಾಡ್ತಾಳೆ ಈ ಕಳ್ಳಿ. ನಾವೇ ನೀವು ಅವ್ರ ಅಣ್ಣಗೆ ಏನು ಸಹಾಯ ಮಾಡಲ್ವಂತೆ, ನಾವಿಲ್ಲ ಅಂತಂದ್ರೆ ಅವ್ರ ಅಣ್ಣಯ್ಯ ಸೊನ್ನೆ ಸೊನ್ನೆ ಆಗಿರೋರು ಅಂತ ಹೇಳೆ ಗೌರಿ. ಆಹಾ ನೋಡು, ಅಣ್ಣನ ಪರವಾಗಿ ಹೆಂಗ್ ಮಾತಾಡ್ತಾಳೆ. ಅತ್ಗೇರಿರಂದ್ರಿಂದನೇ ಕಣಮ್ಮ ಈ ಮನೆ ನಡೀತಾ ಇರೋದು. ಹಾ, ನಾವೇ ಮುಂದೆ ನಿಂತ್ಕೊಂಡು ನಾಮಕರಣ ಮಾಡ್ತಾ ಇರೋದು, ನಿಮ್ಮ ಅಣ್ಣ ಎಲ್ಲ. ಆಹಾ ಹೇಳ್ಬಿಟ್ಲು ಇವಳು, ಅಣ್ಣ ಎಲ್ಲ ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತಾ ಇದ್ದಾನೆ ಅಂತಾನೆ. ಅಡಿಗೆ ಸಾಲಲ್ಲಿ ಆಮೇಲೆ ಅಲ್ಲಿ ನಾಮಕರಣ ಮಾಡತ್ತಾಗೆಲ್ಲ ಜೋಡಿಸ್ತಾ ಇರೋದು ನಾನು ಗೌರಿನೇ. ನಿಮ್ಮ ಅಣ್ಣಯ್ಯ ಎಲ್ಲ ಹೋಗಿದ್ದಾರೆ. ಹಾ, ಎಲ್ಲ ಹೋಗಿದ್ದಾನೆ ಅಂತಂದ್ರೆ ಏನೋ ಕೆಲ್ಸದ ಮೇಲೆ ಹೋಗಿರ್ತಾನೆ, ಬರ್ತಾನೆ ಬಿಡಿ. ಹಾ, ಅದಕ್ಕೆ ಯಾಕೆ ನಮ್ಮ ಅಣ್ಣನ ಮೇಲೆ ಸಿಟ್ ಮಾಡ್ಕೊಂತೀರಾ ನೀವು? ಅಯ್ಯೋ ಸಾಕು ಸಾಕು ನಿನ್ ಮಾತು, ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಆಯ್ತು. ಇನ್ನು ನೆಂಟ್ರು ಗಿಂಟ್ರು ಯಾರು ಬಂದಿಲ್ಲ, ಏನೂ ಇಲ್ಲ. ನಮ್ಮ ಅಣ್ಣಯ್ಯ ನಮ್ಮ ಅತ್ತಿಗೆ ಎಲ್ಲ ಯಾವಾಗ ಬರ್ತಾರೋ ಏನೋ. ಹಾ, ಬೇಗ ಬರ್ಬೇಕಿತ್ತು ತಾನೇ. ಗೌರಿ ಎಲ್ಲಿ? ಸೀನಣ್ಣ, ಲಕ್ಷ್ಮಿ ಅತ್ತಿಗೆ, ಹಾ, ಆಮೇಲೆ ದೊಡ್ಡಮ್ಮ ಯಾರು ಬರ್ಲೇ ಇಲ್ಲ. ಬರ್ತಾರೆ ಬಿಡು ಜಿಲೇಬಿ. ಹಾ, ಅವ್ರುನು ಕೆಲ್ಸ ಅಲ್ಲ, ಹೊಲ್ದಾಗ ನೋಡ್ಕೋಬೇಕು, ಅತ್ತಿಗೆ ಬೇರೆ ಪಾಪುನ ಕರ್ಕೊಂಡ್ ಬರ್ಬೇಕು. ಅದಕ್ಕೆ ಇಲ್ಲ ಅಂದ್ರೆ ಒಂದ್ ದಿವಸ ಮುಂಚೆಲೆ ಬರೋರು. ಹಾ, ಬರ್ತಾರೆ ಬಿಡು, ನಾವ್ ಹಂಗೆ ಹೊಲ್ಡನ ನಡಿ. ಸರಿ ಆಯ್ತು ಬಾ, ನಾವಿಬ್ರು ಸೀರೆ ಉಡ್ಕೊಂಬನ. ಓ, ಅದ್ ಸರಿ ಜಿಲೇಬಿ, ನಾನು ಇವಳಿಗೆ ಸೀರೆ ಉಡ್ಸಿಲ್ಲ, ನೀನು ಸೀರೆ ಉಡ್ಸಿಲ್ಲ. ಇವಳು ಹೆಂಗ್ ಸೀರೆ ಉಡ್ಕೊಂಡ್ಲು? ಇವಳು ಸೀರೆ ಉಡ್ಕೊಂಬಕ್ಕೆ ಬರ್ತಾ ಇರ್ಲಿಲ್ವಲ್ಲ? ಹಾ ಸೀತಾ, ಯಾರು ನಿನಗೆ ಸೀರೆ ಉಡ್ಸಿದ್ದು? ಅಯ್ಯೋ, ನಾನೇ ಸೀರೆ ಉಡ್ಕೊಂಡಿರೋದು, ನನಗೆ ಯಾಕೆ ಬರಲ್ಲ? ನನಗೂ ಬರುತ್ತೆ ಸೀರೆ ಉಡ್ಕೊಂಬಕ್ಕೆ. ಹಾ ಬರುತ್ತೆ ಬರುತ್ತೆ ಬದ್ನೆಕಾಯಿ. ಆಹಾಹಾ, ಎಂದು ಸೀರೆ ಉಟ್ಕೊಂಡವಳೆ ಅಲ್ಲ, ಸೀರೆ ಉಡ್ಕೊಂಬಕ್ ಬರುತ್ತಂತೆ ಇವಳಿಗೆ. ಏಳೆ ಯಾರು ಉಡ್ಸಿದ್ದು ಅಂತಾನ? ಹಾ, ಅವಾಗ್ಲೇ ಸೀರೆ ತಗೊಂಡು ಎಲ್ಗೋ ಹೋಗ್ತಾ ಇದ್ಲು, ಎಲ್ಲಿಗೆ ಹೋಗ್ತಾಳೆ ಅಂತ ಅನ್ಕೊಂಡೆ, ಹಂಗೂ ಕೇಳೋಣ ಅನ್ಕೊಂಡೆ, ಅಷ್ಟರೊಳಗೆ ಹೋಗ್ಬಿಟ್ಲು. ಎಲ್ಲಿಗೆ ಹೋಗಿದ್ದೆ? ಯಾರ ಹತ್ರನ ಹೋಗಿ ಸೀರೆ ಉಡಿಸ್ಕೊಂಡ್ ಬಂದವಳೆ. ಹಾ ಅಲ್ವೇನೆ? ಅತ್ಗೆ ನಾನು ಉಟ್ಕೊಂಡಿಲ್ಲ ಈ ಸೀರೆನ, ಅದು ಸೂಜಿ ಮನೆ ಹತ್ರ ಹೋಗಿದ್ದೆ. ಸೂಜಿಗೆ ಸೀರೆ ಉಡ್ಕೊಂಬಕ್ಕೆಲ್ಲ ಬರುತ್ತೆ ಅತ್ಗೆ. ಅವಳ ಮನೆ ಹತ್ರನೇ ಹೋಗಿ ಅವಳ ಕೈಯಲ್ಲೇನೆ ಸೀರೆ ಉಡ್ಸ್ಕೊಂಡ್ ಬಂದೆ. ಹಾ, ಚೆನ್ನಾಗ್ ಕಾಣಿಸ್ತಾ ಇದ್ದೀನಾ? ಆಹಾ ಸುಂದ್ರಿ, ನಮ್ ತಗೆ ಸುಳ್ಳು ಹೇಳ್ತೀಯ, ನಾನೇ ಸೀರೆ ಉಡ್ಕೊಂಡೆ ಅಂತನ. ನೋಡ್ದ ಗೌರಿ? ಆಹಾ ಇವಳ ಮಾತನ್ನ ನಾವು ನಂಬಿಡ್ತೀವಿ ಅಂತ ತಿಳ್ಕೊಂಬಿಟ್ಟವಳೆ. ಓ ಏನ್ರಮ್ಮ, ನಾಮಕರಣ ಜೋರಾಗೈತೆ ಮಗಂದು. ಜಿಲೇಬಿ, ಗೌರಿ, ಸೀತಾ ಎಲ್ರು ಚೆನ್ನಾಗಿದ್ದೀರೇನ್ರಿ? ಅಯ್ಯೋ ಅತ್ಗೆ ಅಣ್ಣ ಯಾವಾಗ ಬಂದ್ರಿ? ಅಯ್ಯೋ ನೀವು ಬಂದಿದ್ದ ನಾವು ಗಮನಿಸ್ಲೇ ಇಲ್ಲ. ಹಾ, ನಿಮ್ ಸಂಭ್ರಮದಲ್ಲಿ ನಾವೆಲ್ಲ ಬಂದಿದ್ದು ನಿಮ್ಗೆ ಎಲ್ಲಿ ಗೊತ್ತಾಗುತ್ತಮ್ಮ? ಹಾ, ಅಯ್ಯೋ ಹಂಗೇನಿಲ್ಲ ಅತ್ಗೆ. ಹಾ ಹೇಳು ಸೀತಾ, ಸೀರೆನ ನಾನೇ ಉಡ್ಕೊಂಡ್ ಬಂದೆ ಅಂತ ಹೇಳ್ತಾ ಇದ್ಲು, ಅದಕ್ಕೆ ಕೇಳ್ತಾ ಇದ್ವಿ ಯಾರೋ ಉಡ್ಸಿದಾರೆ ಅಂತಾನ. ಹಾ ಅಣ್ಣ, ಎಲ್ಲಿ ಅಮ್ಮ ಬರ್ಲಿಲ್ವೇ?
ಬಂತು, ಹೊರಗೈತೆ, ಬತ್ತೈತಿರು.
ಲೇ ಏ ಕಳ್ಳ, ಏನು ನನ್ ಮಗನ್ ನಾಮಕರಣಕ್ ಬಂದ ನೀನು? ನಿಂದ್ ಯಾವಾಗ ನಾಮಕರಣ? ಹಾ, ಅವನ್ದಿನ್ನ ತುಂಬಾ ದಿನ ಐತೆ ಬಿಡಮ್ಮ ಗೌರಿ. ಹಾ, ಈಗ ನಿಮ್ ಮಗನ್ ನಾಮಕರಣ ಮಾಡೋದು ನೋಡ್ರಿ. ಹಾ, ಎಲ್ಲಿದ್ದಾನೆ ಅವನು? ಗುಂಡ ಅವನು ಮನಿ ಕಂಡವನೇ ಅತ್ತಿಗೆ. ಹಾ, ಅದಕ್ಕೆ ಮನೆ ಕಂಬಿಡ್ಲಿ, ಮನೆ ಕಂಡು ಎದ್ಮೇಲೆ ಅವನ್ಗೆ ನೀರು ಪಾರು ಒಯ್ದು ಹೊಸ ಬಟ್ಟೆ ಇಕ್ಕಕ್ಕಾಗುತ್ತೆ ಅಂತ ಹೇಳಿ ಸುಮ್ಮನಾಗಿದ್ದೀವಿ. ಇನ್ನ ಒಂದ್ ಗಂಟೆ ತಡ ಆಗುತ್ತಲ್ಲ ನಾಮಕರಣ ಮಾಡೋದು, ಅದಕ್ಕೆ ಮನೆ ಕಂಬ್ಲಿ ಅಂತ ಹೇಳಿ ಮನಗ್ಸಿದೀವಿ. ಹಾ, ನಿದ್ದೆ ಮಾಡ್ಲಿಲ್ಲ ಅಂತಂದ್ರೆ ಆಮೇಲೆ ಖ್ಯಾತೆ ಮಾಡ್ತಾನೆ ನಾಮಕರಣ ಮಾಡ್ಬೇಕಾದ್ರೆ, ಅದಕ್ಕೇನೆ ಮನೆ ಕಂಬ್ಲಿ ಅಂತ ಹೇಳಿ ಮನಗ್ಸಿದೀವಿ. ಅಮ್ಮ ಯಾಕಮ್ಮ ಅಲ್ಲೇ ಹೊರಗೆ ನಿಂತಿದ್ದೆ? ಹಾ, ಬರ್ಬೇಕು ತಾನೆ ಒಳಕ್ಕೆ? ಏ ನಾನು ಬರೋಣ ಅಂತಾನೆ ಬಂದೆ, ನಿಮ್ಮ ಅತ್ತೆ ಸಿಕ್ತಾ ಯಾವಾಗ ಬಂದ್ರಿ ಏನು ಅಂತ ಹೇಳಿ ಮಾತಾಡ್ಕೊಂಡು ನಿಂತ್ಕೊಂಡಿದ್ವಿ. ಹಾ, ಚೆನ್ನಾಗಿದ್ದೀನಮ್ಮ ಗೌರಮ್ಮ? ಹ್ಞೂ ಚೆನ್ನಾಗಿದ್ದೀನಿ ಕಣಮ್ಮ, ಬಾ ಈ ಕಡೆ ಕುಕ್ಕ ಬಾ.
ಗೌರಿ, ಎಷ್ಟು ಗಂಟೆಗಮ್ಮ ನಾಮಕರಣ? ನೀವಿನ್ನ ಹಂಗೆ ಇದ್ದೀರಾ ಹೊಸ ಸೀರೆ ಉಡ್ಕೊಂಡು ಹೊರಡೋದ್ ಬಿಟ್ಟು ಜಲ್ದು. ಹಾಂ, ಹೋಗ್ರಿ ಹೋಗ್ರಿ, ಜಲ್ದು ಟೈಮ್ ಆಗುತ್ತೆ, ಹೊಲ್ಟು ಬರೋಗ್ರಿ. ಎಲ್ಲಿ ನಾಮಕರಣ ಮಾಡೋದು?
ಅದೇ ಕಣ ಏನ, ನಮ್ಮೂರಿನ ದೇವಸ್ಥಾನದಾಗೆ, ನಮ್ಮಂತಾಗ ಇನ್ನೇನ್ ಮನೆ ಮುಂದೆ ಜಾಸ್ತಿ ಜಾಗ ಇಲ್ವಲ್ಲ, ಅದಕ್ಕೆ ದೇವಸ್ಥಾನದಾಗೆ ಮಾಡಿ ಅಲ್ಲೇ ಎಲ್ಲನ ಊಟಕ್ಕಿಕ್ಕನ ಅಂತಾನ. ಅಲ್ಲಾದ್ರೆ ಜಾಗ ಚೆನ್ನಾಗೈತೆ ವಿಶಾಲವಾಗಿ ಅಂತಾನ. ಹಾ
ಹ್ಞೂ, ಒಳ್ಳೇದಾತು ಬಿಡು, ದೇವ್ರ ಆಶೀರ್ವಾದನೂ ಸಿಕ್ಕಂಗಾಗುತ್ತೆ ನಿಮ್ಮ ಮಗುಗೆ, ಒಳ್ಳೇದಾಗುತ್ತೆ. ಹಾಂ, ದೇವಸ್ಥಾನದಾಗ ಹೆಂಗೋ ನಿಮ್ಮ ಮನೆ ಮುಂದೆನೂ ಜಾಗ ಇಲ್ಲ ಮಾಡಕ್ಕೂನು.
ಅತ್ತಿಗೆ, ನಮ್ಮ ಅಕ್ಕೈ ಬರ್ಲಿಲ್ವಾ? ನಿಮ್ಮ ಅಕ್ಕಯ್ಯ ಅದೇನೋ ಯಾತ ಬಟ್ಟೆನೋ ಯಾತ ತಾಂಬತ್ತೀನಿ, ನೀವು ಹೋಗ್ರಿ ಅಂತ ಅಂದ್ಲಮ್ಮ. ಬತ್ತಾಳೆ ಅನ್ಸುತ್ತೆ ಈಗಲಾಗ್ಲನ. ನಿಮ್ಮ ಮಾಮ ಏನೋ ಬರಂಗ್ ಕಾಣಿಸಲ್ಲ ಅನ್ಸುತ್ತೆ. ನಿಮ್ಮ ಮಾಮೇನೋ ಸಾವುಕಾರನ್ ಜೊತೆಗೆ ಎಲ್ಲೋ ಬಡ್ಡಿ ವಸೂಲಿ ಮಾಡಕ್ಕೋ ಎಲ್ಗೋ ಹೋಗ್ತಾರೆ, ಅವ್ರು ಬರಲ್ಲ ಅಂದ್ರು ನಾನು ಒಬ್ಳೆ ಬರ್ತೀನಿ ಅಂತ ಹೇಳ್ತಿದ್ಲಮ್ಮ ಗುಲಾಬಿ. ಹಾ, ಹೌದೇನು? ಸರಿ ಬಿಡು, ನಮ್ಮ ಅಕ್ಕ ಯಾದ್ರೂ ಬರ್ತಾಳಲ್ಲ, ನಾನು ಬರ್ಲಿಲ್ವಲ್ಲ, ನಿಮ್ ಜೊತೆಗೆ ಬರ್ಬೇಕಾಯ್ತು ಬರಂಗಿದ್ರೆ ಅಂತ ಹೇಳಿ ಅಂದ್ಕೊಂಡೆ. ಬಟ್ಟೆ ಇನ್ನೇನ್ ತರಕ್ ಹೋದ್ಲು? ಅವಾಗ ಒಂದ್ ಜೊತೆ ಬೇರೆ ತಂದಿದ್ಲು. ಇರ್ಲಿ ಬಿಡು, ತರ್ಲಿ, ನಾಮಕರಣ ಅಲ್ವಾ, ತಂಗಿ ಮಗಳು ಅಂತ ಅಂದ್ಮೇಲೆ ತರ್ದಂಗ ಹಂಗೆ ಬರಕ್ಕಾಗುತ್ತಾ ಯಾತನ? ಈ ಬ್ಯಾಗ್ ತಂದ್ರಲ್ಲ, ಎಲ್ಲಿಟ್ರಿ?
ಬ್ಯಾಗ? ಅಯ್ಯೋ, ಅಲ್ಲಿ ಹೊರಗೆ ಕಟ್ಟೆ ಮೇಲೆ ಇಕ್ಕಿದ್ವಲ್ಲ, ಅಲ್ಲೇ ಐತೆ ಕಣೆ. ಬಿಡು ತರನ. ಅಲ್ಲಿನೇನು ಯಾರು ತಗೊಂಡೋಗಲ್ಲ. ನಾನು ಅಲ್ಲಿ ಇಕ್ಕಿನಲ್ಲ, ಅಲ್ಲಿ ಅತ್ತೆ ತಾಗ ಮಾತಾಡ್ತಾ ಮಾತಾಡ್ತಾ ಮರ್ತು ಒಳಕ್ ಬಂದ್ಬಿಟ್ಟೆ. ಹಾ.
ಹೌದಾ? ನಾನು ಎಲ್ಲಿ ಬಸ್ನಾಗ ಬಿಟ್ಟು ಬಂದ್ರೋ ಏನೋ ಅನ್ಕೊಂಡೆ. ಹಾ, ಸದ್ಯ ಸರಿ. ಅದ್ಗೆ ಅವನು ಗುಂಡ ಇನ್ನ ಎದ್ದಾಳಂಗ್ ಕಾಣಲ್ಲ, ಅವ್ನಿಗೊಂದ್ ಸ್ವಲ್ಪ ಎದ್ದಾಳಿಸ್ಬಿಟ್ಟು ಅವನ್ಗೆ ಹೊಸ ಬಟ್ಟೆ ಇಕ್ಬಿಟ್ಟು ನಾವು ಸೀರೆ ಉಡ್ಕೊಂಡು ಬರ್ತೀವಿ. ಸ್ವಲ್ಪ ಹೊತ್ತಿಲ್ಲೇ ಕೂತ್ಕೊಂಡಿರಿ. ಹ್ಞೂ ಸರಿ, ಹೋಗು, ಎದ್ದಾಳಿಸಿ ಒಂದ್ ಸ್ವಲ್ಪ ನಮ್ಮ ಅಕ್ಕಗೆ ಸ್ನಾನ ಗಿನ ಮಾಡ್ಸಂಗಿದ್ರೆ ಮಾಡಿಸಿ, ಹೊಸ ಬಟ್ಟೆ ಇಕ್ಕಿ ನೀವು ಸೀರೆ ಉಡ್ಕೊಂಡು ಬರೋಗ್ರಿ. ಹಾ ಅಮ್ಮ, ನೀನು ಯಾವ್ದನ ಬೇರೆ ಸೀರೆ ಉಡ್ಕೊಂತೀನಮ್ಮ ಕೊಡನೆ. ನನಗೆ ಯಾವ ಸೀರೆನೂ ಬೇಡಮ್ಮ, ನೀನು ಮೊದಲು ಸೀರೆ ಉಡ್ಕೊಂಡು ಹೊರ್ಟ್ ಬರೋಗ್ರಿ. ಹಾ, ಹೋಗೋಣ. ನಾನು ಬರಲ್ಲ ಅಂತಂದೆ, ನಿಮ್ಮ ಅಣ್ಣಯ್ಯ ನಿಮ್ಮ ಅತ್ತಿಗೆನು ಕೇಳಲಿಲ್ಲ. ಬಾಲಿ ಎಮ್ಮೆನ ಅವ್ರ ಮಂತಕ್ ಬಿಟ್ಟು ಅಂತ ಹೇಳಿ ಬಿಟ್ಟು ಬಂದ್ವಿ ಅಲ್ಲಿ ಗಿರಿಯಮ್ಮರ ಮಂತಕ್ಕೆ. ಹಾ, ಅವ್ರ ಒಂದೆರಡು ಎಮ್ಮೆ ಇದಾವಲ್ಲ, ಜೊತೆಗಿರುತ್ತೆ ಅಂತಾನ. ಸರಿ ಸರಿ ಆಯ್ತು. ನಾವು ಸೀರೆ ಉಡ್ಕೊ ಬರ್ತೀವಿ, ಟೈಮ್ ಆಗುತ್ತೆ. ಕುಕ್ಕಂಡಿರು ನೀನು. ಮಕ ತಾಂಬರಿ, ನನ್ನ ಮೊಮ್ಮಗನ ಎತ್ಕೊಂಡ್ ಕುಕ್ಕಂತೀನಿ. ತಾತ ಇಲ್ಲಿ. ಸರಿ ತಾಳತೆ, ಎತ್ಕೆ, ನನ್ಗೂ ಕೈ ನೋಯ್ತಾವ ಅಲ್ಲಿಂದ ಎತ್ಕೆ ಬಂದು. ಗುಲಾಬಿ, ಬಂದೇನಿ? ತಂದ ಬಟ್ಟೆನಾ? ಹ್ಞೂ ಕಣ್ಲಸ್ಮಕ್ಕಯ್ಯ, ತಗೊಂಬಂದೆ. ಹ್ಞೂ, ಎಲ್ಲಿ ನನ್ನ ತಂಗಿ ಗೌರಿ ಯಾರು ಕಾಣಿಸ್ತಾ ಇಲ್ಲ. ಅಕ್ಕ, ಯಾವಾಗ ಬಂದಕ್ಕ? ಮಾವನ್ ಕರ್ಕ ಬರ್ಬೇಕು ತಾನೇ, ಒಬ್ಳೆ ಬಂದಿದ್ಯಲ್ಲ. ಅಯ್ಯೋ ಕರ್ದಮ್ಮ, ನಿಮ್ಮ ಮಾವ ಬರ್ಬೇಕಲ್ಲ. ಹಾ, ಸಾವ್ಕಾರನ್ ಜೊತೆಗೆ ಎಲ್ಗ ಹೋಗ್ಬೇಕು ಅಂತ ಹೇಳಿ ಹೋದ್ರು ಸಾವ್ಕಾರನು ಅವರುನು. ಹಾ, ಸಾವ್ಕಾರ ಬೇಜಾರ್ ಮಾಡ್ಕೊಂತಾರೆ ಅಂದ್ರ ಬಿಡು, ಹೋದ್ರೆ ಹೋಗ್ಲಿ ಅಂತ ಹೇಳಿ ನಾನು ಒಬ್ಳೆ ಬಂದೆ ಬಿಡು. ಹಾ, ಬಂದಿದ್ದೀನಲ್ಲ ನಾನಾದ್ರೂನು. ಅಲೆಲೆಲೆಲೆಲೆ, ನಮ್ ಗುಂಡಣ್ಣು ನೋಡ್ರು ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದ್ದಾನೆ ಹೊಸ ಬಟ್ಟೆ ಇಕ್ಕೊಂಡು. ನಾನು ಒಂದ್ ಜೊತೆ ತಂದಿದ್ದೀನಪ್ಪ ನಿನ್ಗೆ ಬಟ್ಟೆನ. ಆಮೇಲೆ ಇಕ್ವಂತೆ ಬಿಡು ಗುಲಾಬಿ, ಈಗ ಕರ್ಕೊಂಡು ಹೋಗೋಣ ನಡೀರಿ ಎಲ್ರೂನು. ಹಾ ಅಕ್ಕ, ನೀನ ಆ ಬ್ಯಾಗ್ ಅಲ್ಲಿ ಇಟ್ಬಿಟ್ಟು ಬಾ ಹೋಗೋಣ. ಹಾ, ಅಲ್ಲಿ ದೇವಸ್ಥಾನದ ಹತ್ರ ನಾಮಕರಣ ಮಾಡ್ತಾ ಇರೋದು, ಎಲ್ರು ಅಲ್ಲಿಗೆ ಹೋಗೋಣ ಬರ್ರಿ. ಹೌದೇನು? ಸರಿ ಆಯ್ತು ಇರು, ಈ ಬ್ಯಾಗ್ ಅಲ್ಲಿ ಇಟ್ಬಿಟ್ಟು ಬರ್ತೀನಿ, ನಡೀರಿ ನೀವು. ಸರಿ ಬರ್ರಮ್ಮ ಹೋಗೋಣ. ಅತ್ತೆ ಕರ್ಕೊಂಬರ್ರಿ ಅವನ ಪಾಪನ್ನ, ಹೋಗೋಣ. ನೀವು ಆ ಹೊರಗಿರೋ ಬ್ಯಾಗ್ನ ತಂದು ಒಳಕ್ಕಿಕ್ಕಿ ಆಮೇಲೆ ಬರ್ರಿ ಅಲ್ಲಿಗೆ. ಹಾ.
ಸರಿ ಆಯ್ತು ಬಾರೆ, ತಂದಿಕ್ತೀನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.